ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಭೇದವಂ ಬಿಡದೆ ಭಕ್ತಿಯಂ ಮಾಡುವರು, ಅಷ್ಟಮಹಾಸಿದ್ಧಿಗಳಲ್ಲಿ ಯತಿಗಳಾಗಿಹರು, ಏಕೋಭಾವವಿಲ್ಲದೆ ಯಾತ್ರೆಯಂ ಮಾಡುವರು, ಕಾಯಕ್ಲೇಶದೆಂ ಮಿಡುಕುವ ಮೋಹಿಗಳಿಗೆ ನಗುರೋರಧಿಕಂ ಎಂದು ಶ್ರುತಿ ಸಾರುತಿಹ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂಥೇಳಿ ಸಿದ್ಧಾರೂಢ ಸದ್ಗುರುಗಳನ್ನು ಭಕ್ತರು ಬಹಳ ಸುಂದರವಾಗಿ ಸ್ತುತಿಗೈದರು. ಮನಸ್ಸಿನೊಳಗೆ ಅನೇಕ ಭೇದ ಭಾವಗಳನ್ನು ಇಟ್ಕೊಂಡು ಭಕ್ತಿಯನ್ನು ಮಾಡುವಂತಹ ಜನರು ನಾವು ಅಷ್ಟಮಹಾಸಿದ್ಧಿಗಳನ್ನು ಒಲಿಸ್ಕೊಂಡೇವಿ, ನಮಗೆ ಭಾಳ ಶಕ್ತಿ ಐತಿ ಅಂತ ಹೇಳಿ ತಮ್ಮಷ್ಟಕ್ಕೆ ತಾವ ಹೊಗಳಿಕೊಳ್ಳುವಂಥವ್ರು. ಮತ್ತು ಮನಸ್ಸಿನೊಳಗೆ ನೂರ ಎಂಟು ಭೇದ ಭಾವಗಳನ್ನು ಇಟ್ಕೊಂಡು ಏಕೋಭಾವ ಇರಲಾರ್ದ ತೀರ್ಥಯಾತ್ರೆಗಳನ್ನು ಮಾಡೋದು, ಮನಸ್ಸಿನೊಳಗೆ ದುರ್ವಿಚಾರಗಳನ್ನು ಇಟ್ಕೊಂಡು ನಾವು ಮಹಾತ್ಮರು, ನಾವು ದೊಡ್ಡವರು, ನಾವು ಚಲೋ ಅದೇವಿ ಅಂಥೇಳಿ ತಮ್ಮಷ್ಟಕ್ಕೆ ತಾವ ಜಂಬವನ್ನು ಕೊಚ್ಚಿಕೊಳ್ಳೋರಿಗೆ, ಸಂಸಾರದೊಳಗೆ ಮೋಹಿತರಾದವರಿಗೆ ಗುರುವಿಗಿಂತಲೂ ದೊಡ್ಡವರು ಜಗತ್ತಿನೊಳಗೆ ಯಾರೂ ಇಲ್ಲ ಅಂಥೇಳಿ ಬೋಧಿಸಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು. ಸಾಕ್ಷಾತ್ ಶಿವನ ಅವತಾರನ ಆಗಿದ್ದರು ಸಿದ್ಧಾರೂಢರು. ಶಿವನ ಸಿದ್ಧಾರೂಢರ ರೂಪದಿಂದ ಹುಟ್ಟಿ ಬಂದಿದ್ದ. ಅಷ್ಟಿದ್ರೂ ಸಹಿತ ಗುರುವಿಗೆ ಶರಣಾದರು. ಬರೀ ಎಂಟು ವರ್ಷದವರಿದ್ದಾಗ ಮನೆ ಬಿಟ್ಟವರು ಎಷ್ಟೋ ವರ್ಷ ತಿರುಗಿ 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 ಕಡಿಕ ಗಜದಂಡ ಮಹಾಸ್ವಾಮಿಗಳಿಗೆ ಶರಣಾಗಿ ಹನ್ನೆರಡು ವರ್ಷ ಆ ಗುರು ಹತ್ತುವಂಥ ಕುದುರೆ ಚಾಕರಿ ಮಾಡಿ ಶೂಲಪಾಣಿ ಅವತಾರಿ ಆದರೂ ಗುರುವಿನ ತಾ ಪಡೆದ ಅಂತ ಹೇಳ್ತಾರೆ.
ಮೂಲ ಅವಿದ್ಯೆಯ ಕೆಡಿಸುವಂಥ ಸದ್ಗುರುವೇ ಬೇಕು ಎಂದ ಅಂತ. ಸಾಕ್ಷಾತ್ ದೇವರನ್ನ ಹುಟ್ಟಿ ಬಂದಿದ್ದರೂ ಸಹಿತ ಸಂಪೂರ್ಣವಾದಂಥ ಅಜ್ಞಾನನಾಶವಾಗಿ ಬ್ರಹ್ಮಜ್ಞಾನ ಪ್ರಾಪ್ತಿಯಾಗಬೇಕಪ್ಪ ಅಂದ್ರೆ ಮುಖ್ಯವಾಗಿ ಗುರು ಬೇಕು ಅಂಥೇಳಿ ಶಿವಾನ ಇದ್ರೂ ಸಹಿತ ಅದನ್ನೆಲ್ಲ ಮರೆತು ಭಕ್ತಿಯಿಂದ ಚತುರ್ವಿಧವಾದಂಥ ಸೇವೆಯನ್ನು ಮಾಡಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು ನೋಡ್ರಿ. ಇವರು ಹೆಂಗಿದ್ರಪ್ಪ ಅಂದ್ರೆ ವಸುದೈವ ಕುಟುಂಬಕಂ ಅಂಥೇಳಿ ಏನು ಹೇಳ್ತಾರೆ, ನಾವೆಲ್ಲರೂ ಒಂದು, ನಾವು ಬರೀ ಹೇಳೋದಷ್ಟ ಮಾಡ್ತೀವ್ರಿ, ಹಂಗೆ ನಡ್ಕೊಳ್ಳೋದು ಮಾತ್ರ ಬಹಳ ಕಡಿಮೆ. ಆದರೆ ಸಿದ್ಧಾರೂಢರು ಹೇಳೋದಕ್ಕಿಂತನೂ ಹೆಚ್ಚ ನಡ್ಕೊಂಡಿದ್ದರು ನೋಡ್ರಿ, ಎಷ್ಟು ದೊಡ್ಡವರಿದ್ರಂತ. ಸರಳವಾದ ಭಾಷೆ ಒಳಗನ ಭಕ್ತರಿಗೆ ತಿಳಿಯೋ ಹಂಗೆ ಬೋಧನೆಯನ್ನು ಮಾಡಿ ಯಾರೊಳಗೂ ಭೇದ ಭಾವ ಮಾಡಬೇಡ್ರಿಪ್ಪ, ಎಲ್ಲರೂ ಒಂದಾಗಿ ಬಾಳ್ರಿಪ್ಪ, ವಿಶ್ವ ಶಾಂತಿಯನ್ನು ನೆಲೆಸ್ರಿಪ್ಪ ಅಂಥೇಳಿಕಾರ ಭಾಳ ವಿಶೇಷವಾಗಿ ಸಿದ್ಧಾರೂಢಪ್ಪಗಳು ಹೇಳಿದಾರೆ ನೋಡ್ರಿ. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಗೆ ಬಂದಾಗ ಕೃಷ್ಣಾಪುರದ ಸರಹದ್ದಿನೊಳಗಿದ್ದಂಥ ಡುಮಗೇರಿ ಸುಡಗಾಡ ಕಟ್ಟಿ ಮೇಲೆ ಬಂದು ಕುಂತಿದ್ರಿ. ಸುಡಗಾಡದೊಳಗೆ ಸುಡಗಾಡ ಸಿದ್ಧಾರೂಢಪ್ಪ ಇದ್ದಿದ್ದು ಜಾಗ ಎಲ್ಲ. ದನ ಕಾಯುವ ಹುಡುಗರ ಜೋಡಿ ಕಾಲ ಕಳೆಯೋದು, ಸದಾಕಾಲ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗನ ವಸ್ತಿ ಮಾಡೋದು. ಚಿದ್ಘನಾನಂದ ಮಹಾಸ್ವಾಮಿಗಳು ಬ್ರಾಹ್ಮಣರಿದ್ರವರು. ಅವರ ಸಮಾಧಿ ಹಂತಕ್ಕೆ ಅವರ ಬ್ರಾಹ್ಮಣ ಸಮಾಜದವರು ಯಾವಾಗರೇ ಒಂದೊಂದು ಸಾರಿ ಬರ್ತಿದ್ರು. ಅದೇ ಸಮಯದೊಳಗೆ ಏನಾಗಿತ್ತಂದ್ರೆ ಅಲ್ಲಿ ಒಬ್ಬ ಬ್ರಾಹ್ಮಣರು ಆ ಸಮಾಧಿ ಮಂದಿರದ ಹಂತಕ್ಕೆ ಬಂದರು. ಸಮಾಧಿ ಮಂದಿರದ ಕಟ್ಟಿ ಮೇಲೆ ಸಿದ್ಧಾರೂಢರು ಕುಂತಿದ್ರು ನೋಡ್ರಿ. ಏನು ನಾವು ಅಲ್ಲಿ ಹೋಗಿದ್ದು ಏನಪ್ಪ, ಖರೇನ ನಮ್ಮಪ್ಪ ನಮಗೂ ಹಂಗೆ ಕಂಡಿದ್ದೇನಪ್ಪ ಅನ್ನುವಂಥ ಅನುಭವ ರೀ. ಈ ಅನುಭವ ಐತ್ಲಾ, ಈ ಆನಂದ ಐತ್ಲಾ, ಇದಕ್ಕಿಂತ ಹೆಚ್ಚಿನ ಸುಖ ಮತ್ತೊಂದಿಲ್ಲ. ಕೃಷ್ಣಾಪುರದ ತಲಾಟಿಯವರು ಅಲ್ಲಿ ಬಂದರು. ಸಿದ್ಧಾರೂಢರ ಮೈ ಮೇಲೆ ಬರೀ ಒಂದು ಲಂಗೋಟಿ, ದಂಡ ಇಲ್ಲ, ಕಮಂಡಲ ಇಲ್ಲ.
ಜನಿವಾರಿಲ್ಲ, ವಿಭೂತಿ ಇಲ್ಲ, ಗುಣಗಡಿಗೆ ಇಲ್ಲ, ಲಿಂಗ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕುಂತು ಬಿಟ್ಟಾರ. ಆದ್ರೆ ಅವರನ್ನು ನೋಡಿದ ಕೂಡಲೇ ಬಂದಂಥ ಆ ಬ್ರಾಹ್ಮಣ ತಲಾಟಿಗೆ ಏನೋ ಒಂದು ಹಿಡಿಸಲಾರ್ದಂಥ ಆನಂದ. ಅವರನ್ನು ನೋಡಿದ ಕೂಡಲೇ ಹೊಟ್ಟೆ ಹಸದವಂಗ ಹೊಟ್ಟೆ ತುಂಬ ಉಂಡಂಗ ಸಮಾಧಾನ ಆತ ನೋಡ್ರಿ. ತನ್ನಷ್ಟಕ್ಕೆ ತಾನ ಆ ಬ್ರಾಹ್ಮಣನ ಕಣ್ಣೊಳಗೆ ನೀರು ಹೊಂಟಿತು. ಪ್ರತ್ಯಕ್ಷ ಪರಮಾತ್ಮನನ್ನು ಕಾಣುವಂತಹ ಭಾಗ್ಯ ನನಗೆ ಸಿಕ್ತಲ್ಲ ಅಂಥೇಳಿ ಸಂತೋಷಪಟ್ಟ. ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅಲ್ಲಿ ಕುಂತ ಒಂದು ಮಾತು ಕೇಳಿದ ಆ ಬ್ರಾಹ್ಮಣ, ಅಪ್ಪ, ನೀನು ಸದಾಕಾಲ ಸಮಾಧಿ ಬಳಿನೇ ಇರ್ತೀ, ನಿನ್ನ ಜಾತಿ ಯಾವುದು ಅಂತ ಕೇಳಿದ. ನಿನ್ನ ಜಾತಿ ಯಾವುದಪ್ಪ ಅಂತ ಕೇಳಿದ. ಸಿದ್ಧಾರೂಢರು ಎಷ್ಟು ಚಂದ ಉತ್ತರ ಕೊಟ್ಟರು ನಕ್ಕು ಅಂತಂದರೆ, ನನಗೆ ಜಾತಿನೇ ಇಲ್ಲ ಬಿಡಪ್ಪ, ಜಾತಿ ಇಲ್ಲದವನ, ಇಲ್ಲದ ಜಾತಿಯನ್ನು ಏನಂತ ಹೇಳಲಿಪ್ಪ ತಮ್ಮ ಅಂತ ಸಿದ್ಧಾರೂಢರು ಸರಳವಾಗಿ ಉತ್ತರ ಕೊಟ್ಬಿಟ್ರು ನೋಡ್ರಿ. ಮತ್ತವರು ಬರೀ ಬಾಯಲ್ಲಿ ಹೇಳ್ತಿರ್ಕಿಲ್ಲ, ಜೀವನದೊಳಗೆ ಹಂಗೆ ನಡೆದು ತೋರಿಸ್ತಿದ್ರು ನೋಡ್ರಿ. ಏನು ಆ ಸಿದ್ಧಾರೂಢಪ್ಪಂದು ಕೀರ್ತಿ ಹಬ್ಬಿತ್ತು ಎಲ್ಲ ಕಡೆ, ಭಾರತದ ತುಂಬ ಹಬ್ಬಿಬಿಟ್ಟಿತ್ತು ಸಿದ್ಧಾರೂಢರ ಕೀರ್ತಿ. ವಿಶೇಷವಾಗಿ ಶಿವರಾತ್ರಿ ಜಾತ್ರೆಯ ಒಂದು ಸಡಗರವನ್ನು ನೋಡಬೇಕಪ್ಪ ಅಂಥೇಳಿ ಬಹಳ ಜನ ಬರ್ತಿದ್ರು. ಒಮ್ಮೆ ಸಿದ್ಧಾರೂಢ ಅಪ್ಪಗಳ ಸಂಬಂಧಿಕರು ಚಳಕಾಪುರದೊಳಗೆ ಅವರಿಗೆ ಗೊತ್ತಾತು, ನಮ್ಮ ಮನೆಯ ವಂಶಸ್ಥ ಹುಬ್ಬಳ್ಳಿ ಒಳಗೆ ನೆಲೆಸಿ ಮಹಾತ್ಮನಾಗಿದ್ದಾನ, ಅವನ ಕೀರ್ತಿ ಭಾಳ ಹಬ್ಬೈತಂತ ಗೊತ್ತಾಗಿ ಸಿದ್ಧಾರೂಢಪ್ಪ ಅವ್ರ ಕಿರಿಯ ಅಣ್ಣ ನೂರಂದಪ್ಪನವರ ಮಗ ಮುರಿಯಪ್ಪ ಅಂತ ಹೇಳ್ಕ್ಯಾರ ಸಿದ್ಧಾರೂಢಪ್ಪಗಳಿಗೆ ಭೇಟಿ ಆಗ್ಬೇಕಂತೇಳಿ ಹುಬ್ಬಳ್ಳಿಗೆ ಬಂದ್ರು ಅವರು. ಅಂದ್ರೆ ಸಿದ್ಧಾರೂಢಪ್ಪ ಅವ್ರಿಗೂ ಮಗನ ಆಗಬೇಕು. ಹುಬ್ಬಳ್ಳಿಗೆ ಬಂದ ಆ ನೂರಂದಪ್ಪ ಅಲ್ಲಿಯ ವೈಭವವನ್ನು ನೋ ನೂರಂದಪ್ಪನ ಮಗ ಮುರಿಯಪ್ಪ ಅದನ್ನು ನೋಡಿ ಆನಂದದಿಂದ ಮೈ ಉಬ್ಬಿದಂಗಾತು. ನಮ್ಮ ಸಣ್ಣಪ್ಪ, ನಮ್ಮ ಕಾಕ ಎಷ್ಟೊಂದು ಕೀರ್ತಿಯನ್ನು ಹಬ್ಬಿಸಿದಾನೆ ಇಲ್ಲಿ ಅಂತ ಹೇಳ್ಕಾರ.
ಜಾತ್ರೆಯನ್ನು ನೋಡಿದ, ಬಹಳ ಸಂತೋಷಪಟ್ಟ, ಬೆರಳ ಕಚ್ಚಿಕೊಂಡ. ಮಂದಿ ಹೆಂಗೆ ಪಾಳೆ ಹಚ್ಚಿಕ್ಯಾರ ಸಿದ್ಧಾರೂಢ ದರ್ಶನ ಮಾಡಾಕತ್ತಿದ್ರು, ಹಂಗೆ ಪಾಳೆ ಹಚ್ಚಿ ಬಂದ. ಬಂದವನನ್ನ ಮುರಿಯಪ್ಪ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ. ಮಾಡಿಕ್ಯಾರ, ಅಪ್ಪ ನಾ ನಿನ್ನ ಮಗ ಅಂತಂದ. ನಿಮ್ಮ ಸಣ್ಣ ಅಣ್ಣ ನೂರಂದಪ್ಪ ಅವನ ಮಗ ಯಪ್ಪ, ನಿನಗೆ ಮಗ ಆಗಬೇಕು ಅಂತ ಅಂದ. ಅಷ್ಟು ಅನ್ಕೂಡದೆ ಸಿದ್ಧಾರೂಢರಂದರು, ಅಪ್ಪ ತಂದೆ ಮಗ ಎಂಬ ಶರೀರದ ಸಂಬಂಧ ಎಂದೋ ಸತ್ತು ಹೋಗೈತಿಪ್ಪ. ನೀ ಅಷ್ಟ ಅಲ್ಲ, ಇಲ್ಲಿ ಏನು ಕಾಣಕತ್ತೈತಲ್ಲ ಜನಸಾಗರ, ಇವರೆಲ್ಲರೂ ನನ್ನ ಮಕ್ಕಳನ್ನ. ಯಾರನ್ನ ಅಲ್ಲಂತ ಹೇಳಿ ಯಾರನ್ನ ಹೌದಂತ ಹೇಳಿಪ್ಪ. ಎಲ್ಲರೂ ತಮ್ಮ ತಮ್ಮ ಉದ್ಧಾರಕ್ಕಾಗಿ ಇಲ್ಲಿ ಬಂದಾರ. ಹಂಗೆ ನೀನು ಚಳಕಾಪುರದಿಂದ ಉದ್ಧಾರಕ್ಕಾಗಿ ಬಂದು ಭಾಳ ಸಂತೋಷ ಆತು. ಅಲ್ಲಿ ನೋಡು ಕೆರೆ ಐತಿ, ಅಲ್ಲಿ ಕೈಕಾಲು ಮುಖ ತೊಳ್ಕೊ, ದಾಸೋಹದೊಳಗೆ ಪ್ರಸಾದ ಊಟ ಮಾಡ, ನಿನಗೆ ಅನುಕೂಲ ಆತಪ್ಪ ಅಂದ್ರೆ ಗುರು ಸೇವಾ ಮಾಡು, ಉದ್ಧಾರ ಆಗಿ ಹೋಗ್ತಿ ಅಂತ ಹೇಳಿದಂತಹ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢ್ರಿ. ಕೈಲಾಸ ಮಂಟಪ ಎಲ್ಲ ಕಟ್ಟಿ ಮುಗಿಯಕತ್ತಿತ್ತು, ಬಾಗಿಲ ಹಚ್ಚುನ್ರಿ ಅಂದರು. ಸಿದ್ಧಾರೂಢರಂದರು, ಯಾಕೆ ಬಾಗಿಲ ಹಚ್ಬೇಕಪ್ಪ ಅಂದ್ರು ಅವ್ರು. ಯಾಕೆ ಬಾಗಿಲ ಹಚ್ಬೇಕು? ಬಾಗಿಲ ಹಚ್ಚಿದ್ರೆ ಒಳಗಿದ್ದವರು ಹೊರಗಿದ್ದವ್ರನ್ನ ಬಿಡಾಕ ಹಿಂದೆ ಮುಂದೆ ಮಾಡ್ತಾರಪ್ಪ. ಬಾಗಿಲನ ಇಲ್ಲ ಅಂದಮೇಲೆ ಬರಾವ್ಯಾವ ಹೋಗಾವ್ಯಾವ, ಎಲ್ಲರೂ ನನ್ನ ಮಕ್ಕಳು ಅಂತಂದು ಹೇಳಿದಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪಗಳು. ಆ ಸಮಯದೊಳಗೆ ಒಬ್ಬ ಭಕ್ತ ಬಂದ ಸಿದ್ಧಾರೂಢರನ್ನ ಕೇಳ್ತಾನ, ಯಪ್ಪ ಇವರು ಕಪ್ಪು ಕಡಿ ತಿಂತಾರ, ಇವರನ್ನೂ ನೀ ಏನು ಮಾಡ್ತೀ ಅಂತಂದ್ರೆ ಒಳಗೆ ಹೊಗಿಸ್ಕೋತಿ, ಅದರಿಂದ ಮಠ ಅಪವಿತ್ರ ಆಗುವುದಿಲ್ಲನ ಅಂತ ಕೇಳಿದ. ಸಿದ್ಧಾರೂಢರಂದರು, ನೋಡಪ್ಪ, ಮನುಷ್ಯರಿಗೆ ಅವರದೇ ಆದಂಥ ಒಂದು ಆಹಾರ ಪದ್ಧತಿ ಇರ್ತೈತಿ. ಅವರು ಏನು ತಿಂದಾರೋ, ಎಷ್ಟು ತಿಂದಾರೋ, ಹೆಂಗೆ ತಿಂದಾರೋ ಅದು ಬೇಕಾಗಿಲ್ಲ. ಅವರೊಳಗಿದ್ದಂಥ ಶುದ್ಧವಾದಂಥ ಮನಸ್ಸು ಬೇಕಾಗೈತಿಪ್ಪ. ಶುದ್ಧವಾದಂಥ ಮನಸ್ಸನ್ನು ಇಟ್ಕೊಂಡ ಬಂದಂಥವರೆಲ್ಲರೂ ಸಹಿತ ನನ್ನ ಮಕ್ಕಳು.
ಶರೀರ ತನ್ನ ಕರ್ಮವನ್ನು ತಾ ಮಾಡಾಕತ್ತೈತಿ. ಆ ಶರೀರದಿಂದ ಇನ್ನೊಬ್ಬರಿಗೆ ಹಿಂಸೆ ಆಗದಿದ್ದರೆ ಸಾಕ. ಅವೇನು ತಿಂದ ಅದನ್ನು ನನಗೆ ತೊಗೊಂಡು ಏನು ಮಾಡ್ಬೇಕಾಗೈತಿ? ಅವರ ಪದ್ಧತಿ ಪ್ರಕಾರ ಏನು ಬೇಕೋ ಅವರು ಊಟ ಮಾಡಲಿ, ಅದರೊಳಗೆ ತಪ್ಪಿಲ್ಲ. ಆದ್ರೆ ಮನಸ್ಸು ಮಾತ್ರ ಸ್ವಚ್ಛ ಇರಬೇಕು. ಏನಾಕತ್ತಿ ಗೊತ್ತೇನಪ್ಪ, ಮಾಡಿದವರ ಪಾಪ ಆಡಿದವರಿಗೆ ಅಂದವರಂಗ. ನಾವೇನೂ ತಿಂದಿಲ್ಲ ಅವ್ರು ತಿಂದಾರಂತ ಹೇಳಿಕಾರ ಇಲ್ಲಿ ಕುಂತು ನೀವು ಅಂದ್ರಿ ಅಂದ್ರೆ ಮಾಡಲಾರ್ದ ನೀವು ಪಾಪ ಕಟ್ಕೊಂಡಂಗೆ ಆಕೈತೆ. ಅದಕ್ಕೆ ಆಹಾರ ಪದ್ಧತಿಗೆ ಯಾವ ಸಂಬಂಧನೂ ಇಲ್ಲ. ನಿಮಗೇನು ಬೇಕು ಅದನ್ನು ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ಆದ್ರೆ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ರಿ. ಪರಮಾತ್ಮನಿಗೆ ಬೇಕಾಗಿದ್ದು ಶುದ್ಧವಾದ ಮನಸ್ಸು ಮಾತ್ರ. ಹಾಗಾಗಿನ ಬೇಡರ ಕನ್ನಪ್ಪ ಹಸಿ ಮಾಂಸವನ್ನು ತಂದ ಪರಮಾತ್ಮನಿಗೆ ನೈವೇದ್ಯವನ್ನು ಹಿಡಿದ್ರೆ ಅದನ್ನು ಭಕ್ತಿಯಿಂದ ಸ್ವೀಕಾರ ಮಾಡಿದ ಪರಮಾತ್ಮ ಅಲ್ಲಿ ತಿನ್ನುವುದು ಮುಖ್ಯ ಅಲ್ಲ, ಒಳ್ಳೆಯ ಮನಸ್ಸು ಮುಖ್ಯ ಐತಿ. ನಿನಗೇನು ಬೇಕು ಅದನ್ನು ತಿನ್ನು, ಆದ್ರೆ ನಿನ್ನ ಮನಸ್ಸು ಸ್ವಚ್ಛಿಟ್ಕೋ, ಯಾರಿಗೂ ಮೋಸ ಮಾಡಬೇಡಪ್ಪ. ಬಸವಣ್ಣನವರು ಏನು ಮಾಡಿದರು, ಶರಣರು ಏನು ಮಾಡಿದರು, ಎಲ್ಲರನ್ನೂ ಒಂದುಗೂಡಿಸಿದರು. ನಿಮ್ಮ ಕಾಯಕ ಏನೈತೆ ಅದನ್ನು ನೀವು ಮಾಡ್ರಿ. ಚರ್ಮವನ್ನು ಹದ ಮಾಡುವುದು ಇದೆಲ್ಲ ಕಾಯಕ ಹೌದಲ್ಲೋ, ಅದನ್ನು ಗೌರವಿಸಿದರು. ಅದರೊಳಗೆ ಯಾವ ಭೇದನೂ ಇಲ್ಲ. ನೀ ಮಾಡುವಂಥ ಕಾಯಕದೊಳಗೆ ನಿಷ್ಠೆ ಇರಲಿ ಅಷ್ಟ ಅಂತ ಹೇಳಿದಂಥ ಪುಣ್ಯಾತ್ಮರು ಶರಣರು. ಹಂಗೆ ಸಿದ್ಧಾರೂಢರು ನಡೆದು ತೋರಿಸಿದ್ರು ನೋಡ್ರಿ. ನೀ ಜಳಕ ಮಾಡಿ ಬಂದ್ಯೋ, ನೀ ಮಡಿ ಇದೆಯೋ, ನೀ ಮೈಲಿಗಿದೆಯೋ ಯಾರನ್ನೂ ಕೇಳಲಿಲ್ಲ. ಯಾರ ಪ್ರೀತಿಯಿಂದ ಬಂದರೂ ಅವರಿಗೆ ಪರಮಾತ್ಮ ಏನು ಮಾಡಿದ ಸಿದ್ಧಾರೂಢ ಅಂದ್ರೆ ಆಶ್ರಯವನ್ನು ಕೊಟ್ಟ. ಇಂತಹ ಗುರುವನ್ನು ಪಡೆದಂಥ ನಾವು ಧನ್ಯರ ಹೌದು ಅಲ್ಲೋ? ಹ್ಞೂ ಪಂಢರಪುರದ ಪಾಂಡುರಂಗನನ್ನು ಸಾಕ್ಷಾತ್ ಪರಬ್ರಹ್ಮ ಅಂಥೇಳಿ ಕರೆದ್ರು. ಒಬ್ಬ ಮೀನುಗಾರ ಏನು ಮಾಡಿದ್ದ ಅಂದ್ರೆ, ಎಲ್ಲರೂ ತಮ್ಮ ತಮ್ಮ ಕಾಣಿಕೆಗಳನ್ನು ಅರ್ಪಿಸ್ತಿದ್ರು ಪಾಂಡುರಂಗನಿಗೆ ಬಂದು. ಎರಡು ಮೀನಾ ತಗೊಂಡು ಬಂದಿದ್ದ ಒಬ್ಬ ಮೀನುಗಾರ. ಆವಾಗ ಮೀನಾ ತೊಗೊಂಡು ಬಂದ ನೀವು ಅಂತ ಹೇಳಿಕಾರ ಪಂಢರಪುರದ ಪಾಂಡುರಂಗನಂತೆಕ್ಕ ಆ ಭಕ್ತನನ್ನು ಬಿಡಲಿಲ್ಲ. ಡಬ್ಬ್ಯಾಗ ಎರಡು ಮೀನಾ ಇಟ್ಕೊಂಡು ಅಳ್ತಿದ್ದಂತವ. ಆವಾಗ ಸ್ವತಃ ಪಾಂಡುರಂಗ ಅವನನ್ನು ಒಳಗೆ ಕರ್ಕೊಂಡಿದ್ದ. ನೋಡಪ್ಪ, ನಿನ್ನ ಪದ್ಧತಿ ಪ್ರಕಾರ ಮೀನವನ್ನೇ ತಿಂತಿದಿ, ಅದು ನಿಂದ ಪಾಪಲ್ಲ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಹೆಂಗೆ ನಿಮ್ಮ ಆಹಾರ ಪದ್ಧತಿ ಐತೋ ಹಂಗೆ ಮಾಡ್ರಿ, ಅದ್ರೊಳಗೆ ಯಾವ ತಪ್ಪೂ ಇಲ್ಲ. ನೀ ತಂದಂಥ ಈ ಮೀನು ಕಾಣಿಕೆಯನ್ನು ನಾ ಸ್ವೀಕಾರ ಮಾಡ್ತೇನೆ ಅಂತ ಹೇಳ್ಕಾರ ಅವುಗಳನ್ನು ತಗೊಂಡು ಪಾಂಡುರಂಗ ಏನು ಮಾಡಿದಂದ್ರೆ ತನ್ನ ಕಿವಿಯ ಓಲೆಗಳನ್ನಾಗಿ ಮಾಡಿಕೊಂಡ, ಕರ್ಣ ಕುಂಡಲಗಳನ್ನಾಗಿ ಮಾಡಿದ. ಅದಕ್ಕೆ ಮತ್ಸ್ಯ ಕುಂಡಲ ಅಂತ ಹೇಳ್ಕಾರ ಪಾಂಡುರಂಗನ ಕಿವಿ ಒಳಗೆ ಇವತ್ತಿನ ಮಟಾನೂ ಸಹಿತ ಮೀನಿನ ಓಲೆಗಳನ್ನು ನಾವು ಕಾಣಬಹುದು. ಅಂದಮ್ಯಾಲ ಎಲ್ಲ ದೇವರು ಅದನ್ನೇ ಹೇಳ್ಯಾರ. ಎಲ್ಲ ಮಹಾತ್ಮರು ಏನು ಹೇಳ್ತಾರಂದ್ರೆ, ನೀ ಬೇಕಾದ ತಿನ್ನಪ್ಪ, ಬೇಕಾದ ಮಾಡು, ಆದರೆ ನಿನ್ನ ಮನಸ್ಸು ಸ್ವಚ್ಛ ಇಟ್ಕೋ. ಜಗನ್ನಾಥ, ಆ ಜಗನ್ನಾಥ ಪುರಿ ಒಳಗಿರುವಂತಹ ಜಗನ್ನಾಥ ಅವನಿಗೂ ಸಹಿತ ಒಬ್ಬ ಮೀನ ಹಿಡಿಯವ ಮೀನಾ ಪ್ರಸಾದ ತೊಗೊಂಬಂದಿದ್ರಿ. ಪಂಚಪಕ್ವಾನ್ನಗಳನ್ನು ದಿನನಿತ್ಯವೂ ಸಹಿತ ಅಲ್ಲಿ ಕೃಷ್ಣನಿಗೆ ಅಂದ್ರೆ ಜಗನ್ನಾಥನಿಗೆ ಅರ್ಪಣೆ ಮಾಡ್ತಾರೆ. ಎಷ್ಟೋ ನೂರು ಥರದ ಅಡಿಗೆಯನ್ನು ಮಾಡಿ ಅವನಿಗೆ ಎಡೆ ಹಿಡಿತಾರೆ. ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಏಳು ಗಡಿಗೆಯನ್ನು ಇಟ್ಟರೆ ಮ್ಯಾಲಿನಿಂದ ಕೆಳಗೆ ಅನ್ನ ಹಾಕೋಂತ ಬರ್ತೈತಿ. ಅಂದಮೇಲೆ ಎಂಥ ಶಕ್ತಿಯುತವಾದಂಥ ಕ್ಷೇತ್ರ ಆ ಜಗನ್ನಾಥಪುರಿ. ಒಬ್ಬ ಮೀನ ಹಿಡಿಯವ ಎಲ್ಲರೂ ಪಂಚಪಕ್ವಾನ್ನಗಳನ್ನು ಕೊಡ್ತಾರೆ. ಈ ಪರಮಾತ್ಮನಿಗೆ ಆ ಮೀನ ಅದನ್ನು ಪ್ರಸಾದ ಮಾಡ್ಬೇಕಂಥೇಳಿ ಮೀನ ತೊಗೊಂಡು ಬಂದಿದ್ದ. ಅಲ್ಲಿದ್ದಂಥ ಪೂಜಾರಿಗಳು ಅವನನ್ನು ಹೊಡೆದು ಹೊರಗೆ ಹಾಕಕತ್ತರು. ಆವಾಗ ಜಗನ್ನಾಥ ಆ ಮೀನುಗಾರನ ಮನಸ್ಸನ್ನು ನೋಯಿಸಬಾರ್ದಂಥೇಳಿ ತಿಳ್ಕೊಂಡು ಭಕ್ತಿಯಿಂದ ಆ ಮೀನನ್ನು ಸ್ವೀಕಾರ ಮಾಡಿದ. ತನ್ನ ಕೃಪಾದೃಷ್ಟಿಯನ್ನು ಹರಿಸಿ ಅವ ಮೀನನ್ನು ತಂದಿರುವಂಥ ಪಾತ್ರೆ ಮೇಲಿನ ಬಟ್ಟೆ ತೆಗೆದು ನೋಡಿದರೆ ಹಲಸಿನ ಹಣ್ಣಿನ ತೊಳೆಯಾಗಿದ್ದು ಅಂತಾರೆ ಮೀನು. ಅವನ್ನ ಭಕ್ತಿಯಿಂದ ತಿಂದಿದ್ದ ಕೃಷ್ಣ ಭಗವಂತ.
ಕಾಲಿ ಮೈನಾ ಅಂತ ಹೇಳಿಕಾರ ಒಬ್ಬಾಕಿ ಮಾಂಸವನ್ನು ಸೇವನೆ ಮಾಡುವಂಥ ಭಕ್ತಳು. ಆಕೆ ಒಂದು ಇಚ್ಛಾ ಇತ್ತು, ಏನಂದ್ರೆ ಕೃಷ್ಣ ಭಗವಂತನಿಗೆ ನಾನು ಒಂದಿಷ್ಟು ಬೆಣ್ಣೆ ತಿನ್ನಿಸ್ಬೇಕು ನಮ್ಮ ಮನ್ಯಾಗ ಮಾಡಿದ್ದಂತ ಹೇಳ್ಕಾರ. ಎಲ್ಲರೂ ಬೆಣ್ಣೆ ಕೊಡ್ತಿದ್ರು ಖರೆ, ಆ ಕಾಲಿ ಮೈನಾನ ಬೆಣ್ಣೆ ಅಂದ್ರೆ ಆಕಿ ಮಾಂಸವನ್ನು ತಿಂತಾಳ, ಆಕಿ ಮನೇದು ಯಾರೂ ಮುಟ್ತಿರ್ಕಿಲ್ಲ, ಅವ್ರ ಮಂದಿನ ಯಾರೂ ಒಳಗೆ ಕರ್ಕೋತಿರ್ಕಿಲ್ಲ. ಆವಾಗ ಕೃಷ್ಣ ಭಗವಂತ ಏನು ಮಾಡಿದ ಅಂತಂದ್ರೆ, ಹೊಟ್ಟೆ ನೋವು ಅದು ಬಂತ್ರಿ ಅವಾಗ. ಏನು ಮಾಡಿದರೂ ಸಹಿತ ಹೊಟ್ಟೆ ನೋವು ಹೋಗಲಿಲ್ಲ, ಬೆಂಕಿ ಹಾಕಿದಂಗೆ ಆಗಿತ್ತು. ವೈದ್ಯರು ಹೇಳಿದರು ಅವನಿಗೆ ಎಷ್ಟು ಬೇಕಷ್ಟು ಬೆಣ್ಣೆ ತಿನ್ನಿಸ್ರಿ ಅಂಥೇಳಿ. ಊರಾಗಿನ ಬೆಣ್ಣೆ ಎಲ್ಲ ಖಾಲಿಯಾದರೂ ಸಹಿತ ಒಂದು ಉರಿನ ಹೋಗುವಲ್ದು. ಕಡೀಕ ಆ ಮಾಂಸವನ್ನು ತಿನ್ನುವಂತಹ ಕಾಲಿ ಮೈನ ಏನು ಒಂದು ಬೆಣ್ಣೆ ಹಿಡ್ಕೊಂಡು ನಿಂತಿಳು ಅದಷ್ಟು ಉಳಿದಿತ್ತು. ಕೃಷ್ಣ ಆ ಕಡೆ ಕೈ ಮಾಡಿ ಅಳ್ತಿದ್ದಂತ. ಬ್ಯಾರೆ ದಾರಿ ಕಾಣಲಾರ್ದ ಅದೇ ಬೆನ್ನಿಯನ್ನು ತೊಗೊಂಡು ಬಂದು ಯಾವಾಗ ಕೃಷ್ಣಗೆ ತಿನ್ನಿಸಿದರು ಕೃಷ್ಣ ಶಾಂತನಾದ. ಇದನ್ನು ಸ್ವತಃ ಸಿದ್ಧಾರೂಢರು ಹೇಳಿದರು. ಅದಕ್ಕೆ ಎಂತೆಂತಹ ಬೋಧನೆಯನ್ನು ಮಾಡಿ ಎಷ್ಟೊಂದು ಸರಳವಾದಂಥ ದಾರಿಯನ್ನು ನಮಗೆ ತೋರಿಸಿಕೊಟ್ರು ಸಿದ್ಧಾರೂಢಪ್ಪಗಳು. ನೀ ಅದನ್ನು ಬಿಡು, ಇದನ್ನು ಬಿಡು, ಅದನ್ನು ಮಾಡು, ಇದನ್ನು ಮಾಡು ಅಂತ ಅವರು ಹೆಚ್ಚಿಗೆ ಏನು ಹೇಳಿದಾರಪ್ಪ ಅಂದ್ರೆ, ನಮ್ಮ ವಿಚಾರಗಳನ್ನು ಬದಲಿ ಮಾಡ್ಕೊಳ್ಳೋದು, ನಮ್ಮ ಒಂದು ಭಾವನೆಗಳನ್ನು ಪರಿಶುದ್ಧಗೊಳಿಸಿಕೊಳ್ಳೋದು, ಎಲ್ಲರೂ ಅಂತಂಬ್ರಿದ್ದಂಗೆ ಉಳಿಯೋದು, ಇಷ್ಟ ಬೋಧನೆ ಮಾಡಿದಾರೆ. ಇಂಥ ಸದ್ಗುರುನಾಥನನ್ನು ಪಡೆದಂಥ ನಾವು ಧನ್ಯರು. ಅದಕ್ಕೆ ನಾವು ಏನು ತಿಂತೀವಿ ಅದು ಮುಖ್ಯ ಅಲ್ಲ, ನಾವು ಹೆಂಗೆ ನಡ್ಕೋತೀವಿ ಅದು ಮುಖ್ಯ ಐತಿ. ಅದಕ್ಕಾಗಿ ಸಿದ್ಧಾರೂಢಪ್ಪಗಳು ಹೇಳಿದಂಗೆ ನಮ್ಮ ಪದ್ಧತಿ ಪ್ರಕಾರ ನಾವು ಇರೋನು, ಎಲ್ಲರ ಮೇಲೂ ಸಹಿತ ಪ್ರೀತಿಯನ್ನು ತೋರೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.